Hi students, welcome to Anu Educational Channel. ಆರನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಅಂಕಗಳು ನಲವತ್ತು, ಅವಧಿ ತೊಂಬತ್ತು ನಿಮಿಷ. ಪ್ರಶ್ನೆ ನಂಬರ್ ಒಂದು, ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಇಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಒಟ್ಟು ಮೂರು ಅಂಕಗಳು. ಮೊದಲನೇ ಪ್ರಶ್ನೆ, ನೀರವ್ವ ಗಂಗವ್ವ ಡ್ಯಾಶ್ ಬಾರವ್ವ ಎಂದು ಕೊಟ್ಟಿದ್ದಾರೆ. ಈಗ ನಾವು ಬಿಟ್ಟ ಸ್ಥಳವನ್ನು ತುಂಬಬೇಕು. ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. ಪ್ರಶ್ನೆ ನಂಬರ್ ಎರಡು, ಹರಿಯು ಕೊಳದ ಹತ್ತಿರ ಡ್ಯಾಶ್ ಯನ್ನು ನೋಡಿದನು. ಹರಿಯು ಕೊಳದ ಹತ್ತಿರ ಬಿಳಿ ಕೊಕ್ಕರೆಯನ್ನು ನೋಡಿದನು. ಪ್ರಶ್ನೆ ನಂಬರ್ ಮೂರು, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಇಲ್ಲಿ ನಾವು ಬಿಟ್ಟ ಸ್ಥಳವನ್ನು ತುಂಬಬೇಕು. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ. ಪ್ರಶ್ನೆ ನಂಬರ್ ಎರಡು, ಇದು ಕೂಡ ಒಂದು ಅಂಕದ ಪ್ರಶ್ನೆಯಾಗಿದೆ. ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ನಂಬರ್ ನಾಲ್ಕು, ಕಾಗದ, ಪತ್ರ, ದೂರವಾಣಿ, ಓಲೆ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಇಲ್ಲಿ ಗುಂಪಿಗೆ ಸೇರದ ಪದವನ್ನು ನಾವು ಆರಿಸಿ ಬರೆಯಬೇಕು. ಕಾಗದ, ಪತ್ರ, ಓಲೆ ಇವು ಮೂರು ಕಾಗದಕ್ಕೆ ಸಂಬಂಧಪಟ್ಟ ವಸ್ತುಗಳಾಗಿದ್ದಾವೆ. ದೂರವಾಣಿ ಇದು ಒಂದು ಎಲೆಕ್ಟ್ರಿಕ್ ಸಾಧನ, ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದ ದೂರವಾಣಿಯಾಗಿದೆ. ಪ್ರಶ್ನೆ ನಂಬರ್ ಐದು, ನೀರು ಸಮಾನಾರ್ಥಕ ಪದ ಬರೆಯಿರಿ. ಇಲ್ಲಿ ನಾವು ನೀರಿನ ಸಮಾನಾರ್ಥಕ ಪದವನ್ನು ಬರೆಯಬೇಕು. ನೀರಿನ ಸಮಾನಾರ್ಥಕ ಪದ ಜಲ. ಪ್ರಶ್ನೆ ನಂಬರ್ ಆರು, ಕಾರ್ಯ ತದ್ಭವ ರೂಪ ಬರೆಯಿರಿ. ಕಾರ್ಯಪದದ ತದ್ಭವ ರೂಪ ಕಜ್ಜ ಆಗಿದೆ. ಪ್ರಶ್ನೆ ನಂಬರ್ ಮೂರು, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಪ್ರಶ್ನೆ ನಂಬರ್ ಏಳು, ಗಿರೀಶ ಸವರ್ಣ ದೀರ್ಘ ಸಂಧಿ, ಸುರೇಶ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಗಿರೀಶ ಎನ್ನುವ ಪದವು ಸವರ್ಣ ದೀರ್ಘ ಸಂಧಿಯಾಗಿದೆ. ಈಗ ನಾವು ಸುರೇಶ ಎಂಬ ಪದವು ಯಾವ ಸಂಧಿ ಎಂದು ಬರೆಯಬೇಕು. ಸುರೇಶ ಎನ್ನುವುದು ಗುಣಸಂಧಿಯಾಗಿದೆ. ಪ್ರಶ್ನೆ ನಂಬರ್ ಎಂಟು, ಜುಳು ಜುಳು ಅನುಕರಣಾವ್ಯಯ, ಆಟಪಾಠ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಜುಳು ಜುಳು ಎನ್ನುವುದು ಅನುಕರಣಾವ್ಯಯವಾಗಿದೆ, ಅಂದರೆ ಅನುಕರಣೆ ಮಾಡುವಂಥದ್ದು. ಆಟಪಾಠ ಏನು ಎಂಬುದನ್ನು ನಾವು ಈಗ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಆಟಪಾಠ ಇದು ಜೋಡು ನುಡಿಯಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ನೆರೆಮನೆ, ಪಕ್ಕದ ಮನೆ, ಸೆರೆಮನೆ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನೆರೆಮನೆ ಎಂದರೆ ಪಕ್ಕದ ಮನೆ ಎಂದು ಅರ್ಥ, ಅಂದರೆ ಇದು ಸಮಾನಾರ್ಥಕ ಪದವಾಗಿದೆ. ಈಗ ನಾವು ಸೆರೆಮನೆಯ ಸಮಾನಾರ್ಥಕ ಪದವನ್ನು ಬಿಟ್ಟ ಸ್ಥಳದಲ್ಲಿ ಬರೆಯಬೇಕು. ಸೆರೆಮನೆ ಇದರ ಸಮಾನಾರ್ಥಕ ಪದ ಕಾರಾಗೃಹವಾಗಿದೆ.
ಪ್ರಶ್ನೆ ನಂಬರ್ ನಾಲ್ಕು, ಕೊಟ್ಟಿರುವ ಪದ್ಯ ಪೂರ್ಣಗೊಳಿಸಿ. ಇದು ಎರಡು ಅಂಕದ ಪ್ರಶ್ನೆಯಾಗಿದೆ. ಒಟ್ಟು ಎರಡು ಅಂಕಗಳು. ನೀರವ್ವ ತಾಯಿ ಡ್ಯಾಶ್ ನೀಡವ್ವ ತಾಯಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸಬೇಕು. ನೀರವ್ವ ತಾಯಿ ನೆಲದ ಕಣಕಣದಾಗ ಮನದ ಪದ ಪದ ರಾಗ ತುಂಬವ್ವ ತಾಯಿ ಜೀವನ ನೀನೆಮಗೆ ನೀಡವ್ವ ತಾಯಿ. ಈ ರೀತಿಯಾಗಿ ನಾವು ಇಲ್ಲಿ ಪದ್ಯವನ್ನು ಪೂರ್ಣಗೊಳಿಸಬೇಕಾಗಿದೆ. ಪ್ರಶ್ನೆ ನಂಬರ್ ಐದು, ಸಂದರ್ಭ ಸಹಿತ ವಿವರಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಎರಡು ಎರಡು ಅಂಕಗಳು, ಅಂದರೆ ಇಲ್ಲಿ ಒಟ್ಟು ಅಂಕಗಳು ನಾಲ್ಕು. ಪ್ರಶ್ನೆ ನಂಬರ್ ಹನ್ನೊಂದು, ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ. ಈ ವಾಕ್ಯವನ್ನು ನಾವು ಸಂದರ್ಭ ಸಹಿತವಾಗಿ ವಿವರಿಸಬೇಕಾಗಿದೆ. ಈ ವಾಕ್ಯವನ್ನು ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಬರೆದ ಧನ್ಯವಾದ ಹೇಳಿದ ಕೊಕ್ಕರೆ ಎಂಬ ಪಾಠದಿಂದ ಆರಿಸಲಾಗಿದೆ. ತಾನು ಪೀತಾಂಬರವನ್ನು ನೇಯುವಾಗ ಯಾರೂ ನೋಡಬಾರದೆಂದು ಹೇಳಿದ್ದರೂ ಕುತೂಹಲ ತಡೆಯಲಾರದೆ ಅವಳ ಹತ್ತಿರ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕೆಂದುಕೊಂಡು ಹರಿ ಕೊಠಡಿಯ ಒಳಗೆ ಹೋದಾಗ ಕೊಕ್ಕರೆ ರೂಪದಲ್ಲಿದ್ದ ಹುಡುಗಿಯು ಹರಿಗೆ ಹೇಳಿದಳು. ಪ್ರಶ್ನೆ ನಂಬರ್ ಹನ್ನೆರಡು, ಓ ಗೆಳೆಯ ಅರ್ಧವ ನೀ ಹೊರು ದಮ್ಮಯ್ಯ. ಈಗ ನಾವು ಈ ವಾಕ್ಯದ ಸಂದರ್ಭವನ್ನು ವಿವರಿಸೋಣ. ಈ ವಾಕ್ಯವನ್ನು ಕಯ್ಯಾರ ಕಿರಣ್ಣಯ್ಯ ಬರೆದ ನೀ ನನಗಿದ್ದರೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕತ್ತೆಯು ಕುದುರೆಗೆ ಹೇಳಿದ ಮಾತಾಗಿದೆ. ಭೀಮಣ್ಣನು ಹತ್ತು ಮಣ ಹಿಂಡಿಯನ್ನು ಕತ್ತೆಯ ಬೆನ್ನಿನ ಮೇಲೆ ಹೇರಿಸಿದಾಗ ಅದರ ಭಾರವನ್ನು ತಾಳಲಾರದೆ ಮೇಲಿನಂತೆ ಅರಚುತ್ತದೆ. ಪ್ರಶ್ನೆ ನಂಬರ್ ನಾಲ್ಕು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿರಿ. ಇವು ಒಂದೇ ಅಂಕದ ಪ್ರಶ್ನೆಯಾಗಿದ್ದಾವೆ. ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರು. ಪ್ರಶ್ನೆ ನಂಬರ್ ಹದಿಮೂರು, ಸಿದ್ಧಾರೂಢರ ಮಠವು ಯಾವ ಜಿಲ್ಲೆಯಲ್ಲಿದೆ? ಸಿದ್ಧಾರೂಢರ ಮಠವು ಧಾರವಾಡ ಜಿಲ್ಲೆಯಲ್ಲಿದೆ. ಪ್ರಶ್ನೆ ನಂಬರ್ ಹದಿನಾಲ್ಕು, ಹೃದಯ ವಚನಗಳು ಪದ್ಯವನ್ನು ಬರೆದ ಕವಿ ಯಾರು? ಹೃದಯ ವಚನಗಳು ಪದ್ಯವನ್ನು ಬರೆದ ಕವಿ ಅಮೃತ ಸೋಮೇಶ್ವರ. ಪ್ರಶ್ನೆ ನಂಬರ್ ಹದಿನೈದು, ಭೀಮಣ್ಣನು ಎಲ್ಲಿಗೆ ಹೋದನು? ಭೀಮಣ್ಣನು ಸಂತೆಗೆ ಹೋದನು. ಪ್ರಶ್ನೆ ನಂಬರ್ ಏಳು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಎರಡು ಅಂಕಗಳು, ಒಟ್ಟು ಅಂಕಗಳು ಹನ್ನೆರಡು. ಪ್ರಶ್ನೆ ನಂಬರ್ ಹದಿನಾರು, ಹರಿಯು ಕೊಕ್ಕರೆಯನ್ನು ಹೇಗೆ ಉಪಚರಿಸಿದನು? ಇಲ್ಲಿ ನಾವು ಹರಿಯು ಕೊಕ್ಕರೆಯನ್ನು ಉಪಚರಿಸಿದ ಬಗೆಯನ್ನು ವಿವರಿಸಬೇಕಾಗಿದೆ.
ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವನ್ನು ತೆಗೆದು ಗಾಯಕ್ಕೆ ರಸಮೂಲಿಕೆಯನ್ನು ಹಾಕಿ ಉಪಚರಿಸಿದನು. ಪ್ರಶ್ನೆ ನಂಬರ್ ಹದಿನೇಳು, ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಆ ದಂತಕಥೆಯಾಗಿದೆ. ಪ್ರಶ್ನೆ ನಂಬರ್ ಹದಿನೆಂಟು, ಕನ್ನಡ ನಾಡು ಏಕೀಕರಣಗೊಳ್ಳಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಯಾವುದು? ಇಲ್ಲಿ ನಾವು ಕನ್ನಡ ನಾಡು ಏಕೀಕರಣಗೊಳ್ಳಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆಯನ್ನು ಬರೆಯಬೇಕು. ಒಂದು ಸಾವಿರದ ಒಂಬೈನೂರ ಐದರ ಆಗಸ್ಟ್ ಹದಿನಾರರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ರಾಜ್ಯ ವಿಭಜನೆಗೆ ಮುಂದಾಯಿತು. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎನ್ನುವ ಬೃಹತ್ತಾದ ಚಳುವಳಿಯನ್ನು ನಡೆಸಿದರು. ಇದಕ್ಕೆ ಮಣಿದ ಸರ್ಕಾರ ಒಂದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪುನಃ ಬಂಗಾಳವನ್ನು ಒಂದು ಮಾಡಿತು. ಈ ಘಟನೆಯಿಂದ ಕನ್ನಡಿಗರು ಪ್ರೇರಿತರಾಗಿ ಕನ್ನಡ ನಾಡನ್ನು ಏಕೀಕರಣಗೊಳಿಸಲು ಮುಂದಾದರು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಕಿತ್ತೂರು ರಾಣಿ ಚೆನ್ನಮ್ಮಳಲ್ಲಿ ನಿನಗೆ ಮೆಚ್ಚುಗೆಯಾದ ಅಂಶಗಳು ಯಾವುವು? ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ, ಸೋಲನ್ನು ಒಪ್ಪಿಕೊಳ್ಳದ ಮನೋಭಾವ ಇತ್ಯಾದಿ ಗುಣಗಳನ್ನು ನೀವು ಇಲ್ಲಿ ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ ಇಪ್ಪತ್ತು, ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು? ಹುಡುಗಿಯು ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಪೀತಾಂಬರವನ್ನು ನೇಯುತ್ತಿದ್ದಳು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಜನ ಕೆರಳಿ ಜರೆಯುವುದು ಯಾವಾಗ? ಒಂಬತ್ತು ಬಾರಿ ಅಂದರೆ ಹಲವು ಬಾರಿ ಉಪಕಾರ ಮಾಡಿ ಒಂದು ಬಾರಿ ಮರೆತರೆ ಹಾಗೂ ಹತ್ತು ಸಾರಿ ಅಂದರೆ ಬಹಳಷ್ಟು ಸಾರಿ ಹೊಗಳಿ ಒಮ್ಮೆ ಯಾವಾಗಲಾದರೂ ಅವರ ತಪ್ಪನ್ನು ತೋರಿಸಿದರೆ ಜನ ಕೆರಳಿ ಜರೆಯುವರು. ಪ್ರಶ್ನೆ ನಂಬರ್ ಎಂಟು, ಕೊಟ್ಟಿರುವ ಕವಿಯ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ಬರೆಯಿರಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಪ್ರಶ್ನೆಯ ಸಂಖ್ಯೆ ಒಂದು, ಒಟ್ಟು ಅಂಕಗಳು ಎರಡು. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಡಾಕ್ಟರ್ ಅನುಪಮಾ ನಿರಂಜನ್. ಇಲ್ಲಿ ನಾವು ಡಾಕ್ಟರ್ ಅನುಪಮಾ ನಿರಂಜನ್ ಅವರ ಕವಿಕೃತಿ ಪರಿಚಯವನ್ನ ಬರೆಯಬೇಕಾಗಿದೆ. ಜನನ ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಮೇ ಹದಿನೇಳು, ಸ್ಥಳ ತೀರ್ಥಹಳ್ಳಿ. ಕೃತಿಗಳು ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದಹು, ಆಳ, ದಿಟ್ಟೆ. ಪ್ರಶಸ್ತಿಗಳು ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬಯಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ.
ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಮೇ ಹದಿನೇಳರಲ್ಲಿ ತೀರ್ಥಹಳ್ಳಿಯಲ್ಲಿ ಜನಿಸುತ್ತಾರೆ. ಅವರು ಬರೆದಿರುವಂತಹ ಕೃತಿಗಳು ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದಹು, ಆಳ, ದಿಟ್ಟೆ. ಅವರು ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬಯಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ಮತ್ತು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಪ್ರಶ್ನೆ ನಂಬರ್ ಒಂಬತ್ತು, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕಗಳು, ಒಟ್ಟು ಅಂಕಗಳ ಸಂಖ್ಯೆ ಎಂಟು. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಸಿದ್ಧಾರೂಢ ಜಾತ್ರೆಯ ತೇರೆಳೆಯುವ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ವರ್ಣಿಸಿ. ಮೆಚ್ಚಲು ಮಠದ ಮುಂದೆ ಒಂದು ದೊಡ್ಡ ಮಂಟಪ, ಅದರ ಮುಂದೆ ಬಣ್ಣ ಬಣ್ಣದ ಅರಿವೆ ಸುತ್ತಿ ಪತಾಕೆಗಳನ್ನು ಹಚ್ಚಿ ಸಿಂಗರಿಸಿದ ದೊಡ್ಡ ತೇರು ನಿಂತಿತ್ತು. ನಾಲ್ಕು ಗಂಟೆಗೆ ಜನರೆಲ್ಲ ತೇರು ನೋಡಲು ಸೇರಿದರು. ಕೆಲವರು ಗುಂಪು ಗುಂಪಾಗಿ ಅಲ್ಲಲ್ಲಿ ನಿಂತರು, ಕೆಲವರು ತೇರಿನ ಹಗ್ಗ ಹಿಡಿದು ಅದರ ಸಮೀಪ ನಿಂತರು. ಎಲ್ಲರೂ ಹರಹರ ಮಹಾದೇವ ಎಂದು ಭಕ್ತಿಯಿಂದ ಕೂಗುತ್ತಾ ಎಳೆಯತೊಡಗಿದರು. ಪ್ರಶ್ನೆ ನಂಬರ್ ಇಪ್ಪತ್ನಾಲ್ಕು, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಈ ರೀತಿಯಾಗಿ ಯಾವುದೇ ಪತ್ರವನ್ನು ಬೇಕಾದರೂ ಇಲ್ಲಿ ಕೇಳಬಹುದಾಗಿದೆ. ನೀವು ಪತ್ರಲೇಖನದ ವಿಧಾನವನ್ನು ತಿಳಿದುಕೊಳ್ಳಬೇಕು. ಮೊದಲನೆಯದಾಗಿ ಇಂದ, ಅಂದರೆ ನಿಮ್ಮ ಹೆಸರನ್ನು ಇಲ್ಲಿ ಬರೆಯಬೇಕಾಗಿದೆ. ಇಲ್ಲಿ ನಾನು ಉದಾಹರಣೆಯಾಗಿ ರವಿ ಎಂದು ತೆಗೆದುಕೊಂಡಿದ್ದೇನೆ. ಈಗ ನಾವು ವಿಳಾಸವನ್ನು ಬರೆಯೋಣ. ನಾಲ್ಕನೇ ಮುಖ್ಯ ರಸ್ತೆ, ಒಂದನೇ ಅಡ್ಡ ರಸ್ತೆ, R R Nagar, K M colony, Mysuru. ಎರಡನೆಯದಾಗಿ ಗೆ ಅಥವಾ ಇವರಿಗೆ ಎಂದು ಬರೆಯಬೇಕು. ಅಂದರೆ ಇಲ್ಲಿ ನೀವು ಯಾರಿಗೆ ಪತ್ರ ಬರೆಯುತ್ತಿರುವಿರೋ ಅವರ ವಿಳಾಸ ಮತ್ತು ಹೆಸರನ್ನು ಬರೆಯಬೇಕು. ಗೆ ನಿರ್ದೇಶಕರು, ಮಹಾನಗರ ಪಾಲಿಕೆ, ಮೈಸೂರು. ಮಾನ್ಯರೇ, ವಿಷಯ ಬೀದಿ ದೀಪಗಳನ್ನು ಸರಿಪಡಿಸುವುದರ ಬಗ್ಗೆ. ಈಗ ಇಲ್ಲಿ ನೀವು ವಿಷಯವನ್ನು ಬರೆಯಬೇಕು. ಕೆ ಎಂ ಕಾಲೋನಿ ಸೇರಿದ ಆರ್ ಆರ್ ನಗರ ನಾಲ್ಕನೇ ಮುಖ್ಯ ರಸ್ತೆ, ಒಂದನೇ ಅಡ್ಡ ರಸ್ತೆಯಲ್ಲಿ ಹತ್ತು ಬೀದಿ ದೀಪಗಳಿದ್ದು ಅದರಲ್ಲಿ ಎರಡು ಮಾತ್ರ ರಾತ್ರಿ ಉರಿಯುತ್ತಿದೆ. ಉಳಿದ ಎಂಟು ದೀಪಗಳು ಕೆಟ್ಟು ಸುಮಾರು ನಾಲ್ಕು ದಿನಗಳಾಯಿತು. ಇದುವರೆಗೂ ಯಾರೂ ಸರಿಪಡಿಸಿಲ್ಲ. ಮೌಖಿಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದರೂ ಪ್ರಯೋಜನವಾಗಿಲ್ಲ. ರಾತ್ರಿ ವೇಳೆ ಜನ ಓಡಾಡುವುದು ಬಹಳ ಕಷ್ಟವಾಗಿದೆ. ರಸ್ತೆ ಕೂಡ ಸರಿಯಿಲ್ಲ, ಹಳ್ಳ ಕೊಳ್ಳ, ನಾಯಿ ಕಾಟ ಬೇರೆ. ದಯವಿಟ್ಟು ತಕ್ಷಣ ಬೀದಿ ದೀಪಗಳನ್ನು ಸರಿಪಡಿಸಬೇಕೆಂದು ಇಲ್ಲಿನ ನಿವಾಸಿಗಳ ಪರವಾಗಿ ಕೇಳಿಕೊಳ್ಳುತ್ತೇನೆ. ಈ ರೀತಿಯಾಗಿ ನೀವು ವಿಷಯವನ್ನು ನಿಮ್ಮ ರೀತಿಯಲ್ಲಿಯೇ ಬರೆಯಬಹುದು. ನಂತರ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಎಂದು ಬರೆದು ನೀವು ನಿಮ್ಮ ಹೆಸರು ಅಥವಾ ಹಸ್ತಾಕ್ಷರವನ್ನು ತಮ್ಮ ವಿಶ್ವಾಸಿ ಎಂಬುದರ ಕೆಳಗೆ ಬರೆಯಬೇಕು.
ನಂತರ ಪಕ್ಕದಲ್ಲಿ ನಿವಾಸಿಗಳ ಸಹಿ, ಅಂದರೆ ಇಲ್ಲಿ ಊರಿನ ನಿವಾಸಿಯ ಸಹಿಯನ್ನ ಮಾಡಬೇಕಾಗಿದೆ. ರವಿ ಎಂಬ ಹೆಸರನ್ನು ನಾವು ತೆಗೆದುಕೊಂಡಿದ್ದರಿಂದ ಆ ಸಹಿಯನ್ನು ನಾವು ಹಾಕಬೇಕು. ಸಹಿಯ ನಂತರ ಸ್ಥಳ ಮತ್ತು ದಿನಾಂಕವನ್ನು ಕೂಡ ನೀವು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಕನ್ನಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಬೇರೆ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಈಗ ನಾವು ಪರೀಕ್ಷೆಗೆ ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳನ್ನು ನೀಡಲಾಗುತ್ತದೆ ಎಂದು ನೋಡಬಹುದು. ಘಟಕವಾರು ಅಂಕಗಳ ಹಂಚಿಕೆ. ಮೊದಲನೇ ಪಾಠ ಧನ್ಯವಾದ ಹೇಳಿದ ಕೊಕ್ಕರೆ. ಈ ಪಾಠದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಟ್ಟು ಅಂಕಗಳು ಒಂಬತ್ತು. ಎರಡನೇ ಪಾಠ ಸಿದ್ಧಾರೂಢರ ಜಾತ್ರೆ. ಈ ಪಾಠದಿಂದ ಎರಡು ಪ್ರಶ್ನೆಗಳು ಮತ್ತು ಅಂಕಗಳು ಐದು. ಯಾಣದ ಕುರಿತೊಂದು ಪತ್ರ, ಇದರಿಂದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ, ಎರಡು ಅಂಕ. ಕರ್ನಾಟಕ ಏಕೀಕರಣ, ಇದರಿಂದ ಕೂಡ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತದೆ, ಎರಡು ಅಂಕ. ನೀ ನನಗಿದ್ದರೆ ಪದ್ಯ, ಈ ಪದ್ಯದಿಂದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಅಂಕಗಳು ಮೂರು. ಗಂಗವ್ವ ತಾಯಿ, ಇದು ಕೂಡ ಪದ್ಯ, ಈ ಪದ್ಯದಿಂದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಅಂಕಗಳು ಮೂರು. ಹೃದಯ ವಚನಗಳು ಪದ್ಯ, ಈ ಪದ್ಯದಿಂದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಅಂಕಗಳು ಮೂರು. ಕಿತ್ತೂರ ಕೇಸರಿ, ಈ ಪದ್ಯದಿಂದ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಅಂಕಗಳು ಮೂರು. ಪತ್ರಲೇಖನ, ಒಂದು ಪತ್ರಲೇಖನವನ್ನು ಕೊಡಲಾಗುತ್ತದೆ, ಅಂಕಗಳು ನಾಲ್ಕು. ವ್ಯಾಕರಣದಿಂದ ಆರು ಪ್ರಶ್ನೆಗಳನ್ನು ಕೊಡುತ್ತಾರೆ, ಇಲ್ಲಿ ಆರು ಅಂಕಗಳು. ಒಟ್ಟು ಇಪ್ಪತ್ನಾಲ್ಕು ಪ್ರಶ್ನೆಗಳು ಮತ್ತು ನಲವತ್ತು ಅಂಕಗಳು. ನೀವು ಈ ಘಟಕವಾರು ಅಂಕಗಳ ಹಂಚಿಕೆಯನ್ನು ಉಪಯೋಗಿಸಿಕೊಂಡು ಅತಿ ಹೆಚ್ಚಿನ ಅಂಕಗಳನ್ನು ಪಡೆಯಬಹುದಾಗಿದೆ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.